ಶ್ರೀ ಮಹಾಗಣಾಧಿಪತಿಯೇ ನಮಃ, ಶ್ರೀಮಾತ್ರೇ ನಮಃ, ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ನಮ್ಮ ವಿಡಿಯೋದಲ್ಲಿ ಒಂದು ಮುಖ್ಯವಾದ ವಿಷಯದ ಬಗ್ಗೆ ಈಗ ತಿಳ್ಕೊಳ್ಳೋಣ. ಏನು ಈ ವಿಷಯ ಅಂತ ಹೇಳಿದ್ರೆ, ನಾವು ನಮ್ಮ ಸಮಾಜದಲ್ಲಿ ನಾವಿರೋದಕ್ಕೆ ಒಂದು ಮನೆ ಅಂತ ಕಟ್ಕೊಂಡಿರ್ತೀವಿ. ಅದು ಸ್ವಂತ ಮನೆ ಆಗಿರ್ಬೋದು, ಲೀಸಿಗೆ ತಗೊಂಡಿರೋ ಮನೆ ಆಗಿರ್ಬೋದು, ಬಾಡಿಗೆ ಮನೆ ಆಗಿರ್ಬೋದು. ನಾವು ಇರೋದಕ್ಕೆ ವಾಸ ಮಾಡಲಿಕ್ಕೆ ಒಂದು ಮನೆ ಅಂತ ಮಾಡ್ಕೊಂಡಿರ್ತೀವಲ್ವ, ಆ ಮನೆ ವಾಸ್ತು ಪ್ರಕಾರ ಇದೆಯಾ ಇಲ್ವಾ? ಈ ಜ್ಯೋತಿಷ್ಯ ಪ್ರಕಾರ ನಮಗೆ ಎಷ್ಟು ಮುಖ್ಯನೋ, ನಮ್ಮ ಜೀವನದಲ್ಲಿ ನಾವು ನಮ್ಮ ಮುಖ್ಯವಾದ ವಸ್ತುಗಳು, ಅತ್ಯವಶ್ಯಕವಾದ ವಸ್ತುಗಳಲ್ಲಿ ನಾವು ಮಾಡ್ತಾ ಇರುವಂತಹ ಊಟ, ನಾವು ಹಾಕುವಂತಹ ಬಟ್ಟೆ ಎಷ್ಟು ಇಂಪಾರ್ಟೆಂಟೋ, ನಾವು ವಾಸ ಮಾಡ್ತಾ ಇರುವಂತಹ ಮನೆ, ಗೃಹ ಅನ್ನುವುದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ನೀವು ತಪ್ಪದೆ ವಾಸ್ತು ಬಗ್ಗೆ ತಿಳ್ಕೊಳ್ಳೇಬೇಕು. ಈ vastu Shastra ನಮಗೆ ಜ್ಯೋತಿಷ್ಯ ಶಾಸ್ತ್ರ ದ್ವಾದಶ ರಾಶಿಗಳು, ನಕ್ಷತ್ರಗಳು ನಮ್ಮ ಮೇಲೆ ಯಾವ ಥರ ಪ್ರಭಾವ ಬೀರುತ್ತೋ ಅದೇ ತರಹ ನಾವು ವಾಸವಿರುವಂತಹ ಗೃಹ ಏನಿದೆಯೋ ಆ ಗೃಹದಲ್ಲಿ ನಾವು ಮಾಡ್ತಾ ಇರುವಂತಹ ಜೀವನ ಸುಖಮಯವಾಗಿರಬೇಕು ಅಂದರೆ, ಶಾಂತಿಯುತವಾಗಿರಬೇಕು ಅಂದರೆ, ಮತ್ತು ನಾವು ಮಾಡ್ತಾ ಇರುವಂತಹ ಕೆಲಸ, ವೃತ್ತಿ, ಉದ್ಯೋಗ, ವ್ಯಾಪಾರಗಳಲ್ಲಿ ಅತ್ಯುತ್ತಮ ಲಾಭವನ್ನು ಪಡಿಬೇಕಂದ್ರೆ, ಧನ, ಆರ್ಥಿಕ ಪರವಾಗಿ ಧನವನ್ನು ಆಕರ್ಷಣೆ ಮಾಡಬೇಕು ಅಂದರೆ, ನಮ್ಮ ಸಂತಾನ ಅಭಿವೃದ್ಧಿ ಹೊಂದಬೇಕಂದ್ರೆ, ವಿವಾಹಾದಿ ಕಾರ್ಯಗಳು ಮುಂದುವರಿಬೇಕು ಅಂದರೆ ಆ ಮನೆಯಲ್ಲಿ ವಾಸ್ತು ಅನ್ನೋದು ಸಕ್ರಮವಾಗಿರಬೇಕು. ಎಲ್ಲರಿಗೂ ಗೊತ್ತು. ಯಾಕಂದರೆ ಈಗ ಅಲ್ಲಿ ನೋಡ್ತೀರಾ, ಗೂಗಲಲ್ಲಿ ನೋಡ್ತೀರಾ, ಯೂಟ್ಯೂಬಲ್ಲಿ ನೋಡ್ತೀರಾ, ಅವ್ರು ಹೇಳ್ತಾರೆ, ಇವ್ರು ಅದು ಹೇಳಿ ಕೇಳಿರೋದಲ್ಲ, ಪ್ರತಿಯೊಬ್ಬರಿಗೂ ವಾಸ್ತು ಗೊತ್ತು, ಯಾವ ಮೂಲೆಯಲ್ಲಿ ಏನಿರಬೇಕು ಅಂತ. ಆದರೆ ವಾಕ್ಶುದ್ಧಿಯಿಂದ ಹೇಳುವಂತಹ ವಾಸ್ತು ಅತ್ಯುತ್ತಮ ಫಲವನ್ನು ಕೊಡುತ್ತೆ. ವಾಸ್ತು ಪ್ರಕಾರ ನೀವು ನಿಮ್ಮ ಮನೆಯನ್ನು ನಿರ್ಮಿಸಿದರೆ ನಿಮ್ಮ ಮನೆಯಲ್ಲಿ ಲಕ್ಷ್ಮೀದೇವಿ ತಾಂಡವವಾಡುತ್ತೆ, ನಿಮ್ಮ ಮನೆಗೆ ಧನ ಆಕರ್ಷಣೆಯಾಗುತ್ತೆ, ನಿಮ್ಮ ಮನೆಯಲ್ಲಿ ಸುಖ ಸಂತೋಷಗಳು ಉಕ್ಕಿ ಹರಿಯುತ್ತೆ. ಮಾಡಿರುವಂತಹ ಮನೆಗಳಲ್ಲಿ ವಾಸ್ತು ದೋಷ ಇದೆ, ನಮ್ಗೆ ಹೆಂಗೆ ಗೊತ್ತಾಗುತ್ತೆ ವಾಸ್ತು ದೋಷ ಇದೆಯಾ ಇಲ್ವಾ, ಇಲ್ಲ ಯಾವ ಥರ ಗೊತ್ತಾಗುತ್ತೆ ಅಂದರೆ ಕೆಲವು ಸಂಕೇತಗಳು ಕೊಡುತ್ತೆ. ಮೊದಲನೆಯದಾಗಿ ಈ ಮನೆಯಲ್ಲಿರುವ ಸದಸ್ಯರು, ಕುಟುಂಬ ಸದಸ್ಯರು ಇರ್ತಾರಲ್ವಾ, ಈ ಸದಸ್ಯರು ಒಬ್ಬರನ್ನೊಬ್ಬರು ಮಾತಾಡಿಸುವಾಗ ಕಠಿಣವಾಗಿ ಮಾತಾಡ್ತಾರೆ, ನಿಷ್ಠೂರವಾಗಿ ಮಾತಾಡೋದು. ಒಂದು ಮನೆಯಲ್ಲಿ ವಾಸಿಸಿರುವಂತಹ ಸಭ್ಯರ ಒಂದು ಯಾವ ಥರ ಪ್ರೀತಿ ಅಭಿಮಾನ ಇರಬೇಕು ಹೇಳಿ? ಒಬ್ಬರ ಮೇಲೆ ಒಬ್ಬರಿಗೆ ಪ್ರೀತಿ ಇರಬೇಕು, ಅಭಿಮಾನ ಇರಬೇಕು, ಮಾತಾಡುವಾಗ ಒಂಥರ ಪ್ರೀತಿ ಉಕ್ಕಿ ಬರಬೇಕು. ಬಟ್ ಏನಾಗುತ್ತೆ, ವಾಸ್ತು ದೋಷ ಇದ್ದರೆ ನಿಮ್ಮ ಕುಟುಂಬ ಸದಸ್ಯರು ಯಾರನ್ನಾದರೂ ಮಾತಾಡಿಸಿ ಒಂದು ಕಠಿಣವಾದ ಮಾತುಗಳು ಅವ್ರ ಮಾತಿಂದ ಬರುತ್ತೆ. ಅದರ ಜೊತೆಗೆ ನೀವು ಯಾವ ಕೆಲಸನಾದರೂ ಕೈಗೆತ್ಕೊಳ್ಳಿ, ಯಾವ ವ್ಯಾಪಾರನಾದರೂ ಕೈಗೆ ಸ್ಟಾರ್ಟ್ ಮಾಡೋಕ್ಕಂತ ಹೋಗಿ ಅವಾಂತರಗಳು ಬರುತ್ತೆ, ಸಕ್ಸಸ್ ಆಗಲ್ಲ. ಯಾವ ಕೆಲಸ ಮಾಡಿದ್ರೂ ಅರ್ಧದಲ್ಲಿ ಮುಗಿಯುತ್ತೆ, ಇಲ್ಲಾಂದರೆ ಮಾಡಿದ ಮೇಲೆ ನಿಮಗೆ ನಷ್ಟ ಬರುತ್ತೆ. ಮತ್ತು ನಿಮ್ಮ ಮನೆಯಲ್ಲಿ ಸ್ಥಾನವಾಗಿರಲಿ ಇಲ್ಲ ನೀವಾಗಿರಲಿ, PhD ಮಾಡಿರ್ತೀರ, MPhil ಮಾಡಿರ್ತೀರ, ಆದ್ರೂ ಉದ್ಯೋಗ ಸಿಕ್ಕಿರೋಲ್ಲ. ಉದ್ಯೋಗಕ್ಕೋಸ್ಕರ ಪರದಾಡ್ತಿರ್ತೀರ, ಪದೇ ಪದೇ ಅಪ್ಲೈ ಮಾಡ್ತಿರ್ತೀರ, ಯಾವುದೋ ಒಂದು ಕಾರಣದಿಂದ ರಿಜೆಕ್ಟ್ ಆಗ್ತಾ ಇರುತ್ತೆ. ಏನೋ ನಿಮಗೆ ಬೇಕಾಗಿರುವಂತಹ ವಿದ್ಯಾರ್ಹತೆ ಇದೆ, ಉನ್ನತ ವಿದ್ಯೆಗಳೆಲ್ಲ ಓದಿದ್ದೀರಾ, ಒಳ್ಳೆ ಪರ್ಸೆಂಟೇಜ್ ಡಿಸ್ಟಿಂಕ್ಷನಲ್ಲೆಲ್ಲ ಓದಿದ್ದೀರಾ, ಆದ್ರೂ ನಿಮಗೆ ಸರಿಯಾದ ಉದ್ಯೋಗ ಸಿಗ್ತಾ ಇಲ್ಲ, ಪ್ರತಿ ಸಾರಿ ನಿಮಗೆ ಪ್ರಯತ್ನ ವಿಫಲವಾಗ್ತಾ ಇದೆ ಅಂದ್ರೂ ನಿಮ್ಮ ಮನೆಯಲ್ಲಿ ಏನೋ ವಾಸ್ತುವಲ್ಲಿ ಸಮಸ್ಯೆ ಇರುತ್ತೆ. ಆದಮೇಲೆ ನಿಮ್ಮ ಕುಟುಂಬ ಸದಸ್ಯರ ಮಧ್ಯೆ ಮಾತಿ ಮಾತಿಗೂ ಚಿಕ್ಕ ಪುಟ್ಟ ಜಗಳಗಳಾಗೋದು, ಮನಸ್ಪರ್ಧೆಗಳಾಗೋದು ಅಂತ ಇರುತ್ತೆ. ಅಂತಹ ಮನೆಗಳಲ್ಲಿನೂ ವಾಸ್ತು ಪ್ರಕಾರ ಸ್ವಲ್ಪ ದೋಷ ಇರುತ್ತೆ ಅಂತ ಈ ಸಂಕೇತವು ತಿಳಿಸುತ್ತೆ. ಯಾವುದೋ ಒಂದು ಕಾರಣಕ್ಕೆ ನೀವು ಕರೆಕ್ಟಾಗಿ ಹೋಗ್ತಾ ಇರ್ತೀರ, ಗಾಡಿ ನೀವು ಚಲಾಯಿಸ್ತಿರ್ತೀರ, ನೀವು ಪರ್ಫೆಕ್ಟ್ ಇರ್ತೀರ ಡ್ರೈವಿಂಗು, ಆದ್ರೂ ಪದೇ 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 ಫ್ರೀಕ್ವೆಂಟಾಗಿ ಅಪಘಾತಕ್ಕೆ ಒಳಗಾಗುವುದು, ಎಲ್ಲೋ ಬೀಳೋದು, ಕಾಲು ನೋವು ಮಾಡ್ಕೊಳ್ಳೋದು, ಇನ್ನೊಂದು ಕಡೆ ಎಲ್ಲೋ ಬೀಳೋದು, ಮತ್ತೆ ಕೈ ನೋವು ಮಾಡ್ಕೊಳ್ಳೋದು, ಸಣ್ಣ ಪುಟ್ಟ ಈ ಥರ ಪ್ರಮಾದಗಳು ಉಂಟಾಗುವುದು. ಯಾರಿಗಾದರೂ ಸಾಲ ಕೊಟ್ಟಿರ್ತೀರಾ, ಅಂತಹ ಸಾಲಗಳು ಒಬ್ಬರಲ್ಲ ಇಬ್ಬರಲ್ಲ ಯಾರು ಕೊಟ್ಟರು ಅವ್ರು ನಿಮಗೆ ವಾಪಸ್ ಕೊಡೋದೇ ಇಲ್ಲ. ಎಷ್ಟು ಕೇಳಿದ್ರು, ಎಷ್ಟು ಬಲವಂತ ಮಾಡಿದ್ರು, ಎಷ್ಟು ರಿಕ್ವೆಸ್ಟ್ ಮಾಡಿಕೊಂಡ್ರು ನೀವು ಕೊಟ್ಟಿರುವಂತಹ ಸಾಲಗಳು ನಿಮಗೆ ವಾಪಸ್ ಬರೋದೇ ಇಲ್ಲ. ಈ ಥರ ಸಂಕೇತ ಕಂಡ್ರು ನೀವು ಮನೆಯಲ್ಲಿ ಏನೋ ಸ್ವಲ್ಪ ಪ್ರಾಬ್ಲಮ್ ಇದ್ದು ವಾಸ್ತು ಪ್ರಕಾರ ಏನೋ ದೋಷ ಇದೆ ಅಂತ ನೀವು ಈ ಸಂಕೇತಗಳ ಮೂಲಕ ತಿಳ್ಕೊಬಹುದು. ನಿಮ್ಮ ಮನೆ ಮುಂದೆ ತುಳಸಿ ಗಿಡ ಇಟ್ಕೊಂಡಿರ್ತೀರ, ಒಳ್ಳೇದಾಗುತ್ತೆ ಅಂತ ಹೇಳ್ಬಿಟ್ಟು ಎಷ್ಟು ಸಾರಿ ನೀವು ತುಳಸಿ ಹಾಕಿದ್ರು ಬಾಡೋಗ್ತಾ ಇರುತ್ತೆ, ಒಣಗೋಗ್ತಾ ಇರುತ್ತೆ. ಆ ಥರ ಇದ್ರೂ ನಿಮ್ಮ ಮನೆಯಲ್ಲಿ ವಾಸ್ತು ದೋಷ ಇದೆ. ಯಾಕಂತಹ ಹೂವಿನ ಗಿಡ ಇರುತ್ತಲ್ವಾ, ದೊಡ್ಡದಾಗಿ ಬೆಳೆಯುತ್ತೆ, ಮೊಗ್ಗೆ ಬಿಡುತ್ತೆ, ಉದುರೋಗ್ಬಿಡುತ್ತೆ, ಹೂವು ಮಾತ್ರ ಬಿಡಲ್ಲ. ಈ ಥರ ಸೂಚನೆಗಳಿದ್ರು, ಇಲ್ಲ ತುಳಸಿ ಗಿಡ ಪದೇ ಪದೇ ಒಣಗೋಗ್ತಾ ಇದ್ರೂ ನಿಮ್ಮ ಮನೆಯಲ್ಲಿ ವಾಸ್ತು ದೋಷ ಇದೆ ಅನ್ನುವುದು ನಿಮಗೆ ಅರಿವು ಮಾಡ್ಕೋಬೇಕು. ಈ ಮತ್ತೊಂದು ಸಂಕೇತ ಏನಂದ್ರೆ, ನೀವು ಚೆನ್ನಾಗಿ ಪಿಲ್ಲರ್ ಹಾಕಿ ಕಟ್ಸಿರ್ತೀರ, ಮನೆ ದೃಢವಾಗಿ ಕಟ್ಸಿರ್ತೀರ, ಒಳ್ಳೆ ಸಿಮೆಂಟ್ ಬಳಸಿರ್ತೀರ, ಆದ್ರೂ ಇದ್ದಕ್ಕಿದ್ದಂಗೆ ಈ ಮನೆ ಗೋಡೆಗಳ ಮೇಲೆ ಬಿರುಕು ಬೀಳುವುದು ಕಾಣಿಸಿದ್ರೆ, ಒಂದು ಕಡೆ ಆದರೂ ಪರವಾಗಿಲ್ಲ, ಮೂಲೆ ಮೂಲೆಗೂ ಬಿರುಕುಗಳು ಏನಾದರೂ ಕಾಣಿಸಿದ್ರೆ ಆ ಮನೆಯಲ್ಲಿ ಏನೋ ವಾಸ್ತು ಸಮಸ್ಯೆ ಇದೆ, ವಾಸ್ತು ಪ್ರಕಾರ ನೀವು ಏನೋ ದೋಷವಿದೆ ಅಂತ ನೀವು ತಿಳ್ಕೋಬೇಕು. ನೋಡಿದ್ರ ವೀಕ್ಷಕರೇ, ಈ ಥರ ಸಂಕೇತಗಳು ನಿಮ್ಗೆ ಏನಾದರೂ ಕಾಣಿಸ್ಕೊಂಡ್ರೆ ಒಂದು ಏನಾಗುತ್ತೆ ಹೇಳಿ, ಒಂದು ವಾಸ್ತು ಪಂಡಿತ್ನ ನಿಮ್ಮ ಮನೆಗೆ ಕರೆಸ್ಕೊಂಡು ನೀವು ತೋರಿಸಿ. ಯಾಕಂದರೆ ನೀವು ಕರೆಕ್ಟಾಗಿ ಕಟ್ಟಿರ್ತೀರ, ಅದರಲ್ಲಿ ಯಾವುದೇ ಪ್ರಾಬ್ಲಮ್ ಇರಲ್ಲ. ಆದ್ರೂ ಈ ಥರ ಸಂಕೇತಗಳು, ಈ ಥರ ಸಮಸ್ಯೆಗಳನ್ನು ನೀವು ಫೇಸ್ ಮಾಡ್ತಾ ಇದ್ದರೆ ಒಂದ್ಸಾರಿ ವಾಸ್ತು ಜ್ಯೋತಿಷ್ಯರನ್ನು ಸಂಪರ್ಕ ಮಾಡಿ ಅವರ ಸಲಹೆಗಳನ್ನು ಪಡೀರಿ. ಅವರು ಹೇಳಿರುವಂತಹ ಪರಿಹಾರಗಳನ್ನು ಪಾಲಿಸಿ ಉತ್ತಮವಾದ ಸೌಖ್ಯವನ್ನು, ಸಂತೋಷವನ್ನು, ಧನಾಕರ್ಷಣೆಯನ್ನು ನೀವು ಪಡೆಯಬಹುದು ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾನು ಹೇಳಿರುವಂಥ ಈ ಮಾಹಿತಿ ನಿಮಗೆ ತುಂಬ ಇಷ್ಟವಾಗುತ್ತೆ ಅಂತ ನಾನು ತಿಳ್ಕೊಳ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರಲ್ಲಿ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರವಾದ ವಿಷಯದ ಜೊತೆಗೆ ನಿಮ್ಮ ಮುಂದೆಗೆ ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.